ವಕ್ಫ್ ಅಧಿಕಾರಿ ನಿರ್ಲಕ್ಷ್ಯ ಧೋರಣೆ.
ನೂತನ ಖಬರಸ್ಥಾನ ಜಮೀನಿನ ಲೀಸ್ ಯಾರ ಜೇಬಿಗೆ? ಸಿರವಾರ ಪಟ್ಟಣ ಪಂಚಾಯಿತಿಯಿಂದ ಖಬರಸ್ಥಾನದ ಅಭಿವೃದ್ಧಿಗಾಗಿ ಹತ್ತು ಲಕ್ಷ ಅನುದಾನ ಮೀಸಲು ಇಡಲಾಗಿದ್ದು, ಈ ಹಣವನ್ನು ನೂತನ ಖಬರಸ್ಥಾನ ಅಭಿವೃದ್ಧಿಗಾಗಿ ಖರ್ಚು ಮಾಡಬೇಕು ಎಂದು ಮುಸ್ಲಿಂ ಸಮಾಜದ ಹಿರಿಯ ಮುಖಂಡರಾದ ಮೊಹಮ್ಮದ್ ಹುಸೇನ್ ಒತ್ತಾಯಿಸಿದ್ದಾರೆ. ಸಿರವಾರ ಪಟ್ಟಣದಲ್ಲಿ ಬೆಳೆಯುತ್ತಿರುವ ಜನಸಂಖ್ಯೆಗೆ ಅನುಗುಣವಾಗಿ ಹಾಗೂ ಮುಸ್ಲಿಂ ಸಮಾಜದವರು ನಿಧನ ಹೊಂದಿದರೆ ಅಂತ್ಯಕ್ರಿಯೆಗಾಗಿ ನೂತನ ಖಬರಸ್ಥಾನಕ್ಕಾಗಿ ಜಮೀನು ಖರೀದಿ ಮಾಡಿಕೊಂಡು ವಕ್ಫ್ ನೀಡಿದ್ದಾರೆ. ಆದರೆ ಆ ಜಮೀನಿನಲ್ಲಿ ಭತ್ತ ಬೆಳೆಯುತ್ತಿದ್ದು, ಆ ಲೀಸ್ನ ಹಣ ಯಾರ ಜೇಬಿಗೆ ಹೋಗುತ್ತಿದೆ ಎಂಬುದು ತಿಳಿಯುತ್ತಿಲ್ಲ. ಹೌದು, ಎರಡ್ ಸಾವಿರದ ನಾಲ್ಕರಲ್ಲಿ ಸಮಸ್ತ ಮುಸ್ಲಿಂ ಸಮಾಜದವರು ದೇಣಿಗೆ ಸಂಗ್ರಹಿಸಿ ಮರಾಠ ರಸ್ತೆಯಲ್ಲಿರುವ ತುಂಗಭದ್ರಾ ಎಡದಂಡೆ ಮುಖ್ಯ ನಾಲೆಯ ಸೇತುವೆ ಬಲಭಾಗದಲ್ಲಿರುವ ಸರ್ವೆ ನಂಬರ್ ಎಂಬತ್ಮೂರರಲ್ಲಿ ಎರಡು ಎಕರೆ ಭೂಮಿಯನ್ನು ಖರೀದಿ ಮಾಡಿ ವಕ್ಫ್ ಮಂಡಳಿಗೆ ನೀಡಿದ್ದಾರೆ. ಪಟ್ಟಣದ ಮುಸ್ಲಿಂ ಬಾಂಧವರು ಈಗಲೂ ಸಹ ಹಳೆ ಖಬರಸ್ಥಾನದಲ್ಲೇ ಅಂತಿಮ ಸಂಸ್ಕಾರ ಮಾಡುತ್ತಿರುವುದರಿಂದ ನೂತನ ಖಬರಸ್ಥಾನ ಇಲ್ಲಿವರೆಗೂ ಯಾರು ಸಹ ಅಂತಿಮ ಸಂಸ್ಕಾರ ಮಾಡಿಲ್ಲ. ಈ ಜಮೀನಿನಲ್ಲಿ ಪ್ರತಿ ವರ್ಷ ಭತ್ತ ನಾಟಿ ಮಾಡುತ್ತಿದ್ದಾರೆ. ಆ ಜಮೀನಿನ ಲೀಸ್ ಪಡೆದವರು ಬೆಳೆಗೆ ಇಂತಿಷ್ಟು ಎಂದು ಲೀಸ್ ನೀಡುತ್ತಾರೆ. ಆದರೆ ಆ ಲೀಸ್ಗೆ ಮಾತ್ರ ವಕ್ಫ್ ಅಧಿಕಾರಿಗಳು ಪಡೆದುಕೊಂಡು ಖಬರಸ್ಥಾನ ಅಭಿವೃದ್ಧಿ ಮಾಡುವಲ್ಲಿ ನಿರ್ಲಕ್ಷ್ಯ ವಹಿಸುತ್ತಿದ್ದಾರೆ. ಇಲ್ಲಿಯವರೆಗೂ ಆ ಹಣವನ್ನು ಏನು ಮಾಡುತ್ತಿದ್ದಾರೆ ಮತ್ತು ಯಾವುದಕ್ಕೆ ಖರ್ಚು ಮಾಡಿದ್ದಾರೆ ಎಂದು ಅಧಿಕಾರಿಗಳು ಹೇಳುತ್ತಿಲ್ಲ. ಪಟ್ಟಣ ಪಂಚಾಯಿತಿ ಸದಸ್ಯರ ಅನುದಾನದಲ್ಲಿ ಹತ್ತು ಲಕ್ಷ ರೂಪಾಯಿ ಅಭಿವೃದ್ಧಿಗಾಗಿ ಮೀಸಲು ಇಟ್ಟಿದ್ದಾರೆ. ಆ ಅನುದಾನವನ್ನು ನೂತನ ಖಬರಸ್ಥಾನ ಅಭಿವೃದ್ಧಿಗೆ ವಿನಿಯೋಗಿಸಬೇಕೆಂದು ಸಿರವಾರ ಪಟ್ಟಣದ ಸಮಸ್ತ ಮುಸ್ಲಿಂ ಸಮಾಜದವರು ಒತ್ತಾಯಿಸಿದ್ದಾರೆ.
ಖಬರಸ್ತಾನ್ ನೋಡ್ರಿ ಸರ್, ಇದು ಯಾವ ರೀತಿ ಐತೆ, ನಾವು ಹೆಂಗೆ ಇದ್ರಾಗ ಫಾತ್ಯಾ ಖಾನಿ ಮಾಡಬೇಕು. ಮೊನ್ನೆ ಈಗ ರಂಜಾನ್ ಹಬ್ಬ ಬಂದದ, ಮತ್ತೆ ಈಗ ಮುಂದಿನ ತಿಂಗಳಲ್ಲಿ ರಂಜಾನ್ ಐತೆ. ನಾವು ಸಾಕಷ್ಟು ಸಲ ವಕ್ಫ್ ಅಧಿಕಾರಿಗಳಿಗೆ ಹೇಳಿ ಸಲೀಂ ಪಾಷಾ ಅಂಬೋರಿಗೆ ಬರೀ ನಿರ್ಲಕ್ಷ್ಯ ಧೋರಣೆ ಮಾಡ್ತಾರೆ. ಎ ಸಿ ಅವರಿಗೆ ಕಂಪ್ಲೇಂಟ್ ಮಾಡಿ ಎ ಸಿ ಅವರಿಗೆ ತಹಸೀಲ್ದಾರ್ ಮುಖಾಂತರ ಲೆಟ್ರನ್ನು ಕಳಿಸೀವಿ. ಎರಡೂ ಬದಿಯಲ್ಲಿ ಬೇಲಿಗಳು ತೆಗಿಬೇಕು ಏನು ಸರ್, ಎರಡು ಬದಿ ಕಡೆ ಬೇಲಿ ತೆಗಿಬೇಕು. ನೋಡಿರಿ, ಇದು ಕಬ್ರಸ್ತಾನು ಒಂದು ಸಲ ತಹಸೀಲ್ದಾರ್ ಅವರು ವಿಸಿಟ್ ಮಾಡಿದರೆ ತಪ್ಪಿರ್ಲಿಕ್ಕಿಲ್ಲ ಅಂತ ನನಗನ್ನಿಸಿದ ಮಟ್ಟಿಗೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಕರೆಸಿ ಚರ್ಚೆ ಮಾಡಬೇಕು. ಇದ್ರ ಬಗ್ಗೆ ಡಿ ಸಿ ಅವ್ರ ಹತ್ರ ಸಾಕಷ್ಟು ಸಲ ಮಾತಾಡೀವಿ. ವಕ್ಫ್ ಅಧಿಕಾರಿ ಬಂದು ವಕ್ಫ್ ಪ್ರಾಪರ್ಟಿ ಏನೇದಾನ ಹಬ್ಬದೆಲ್ಲ ಇನ್ಸ್ಪೆಕ್ಷನ್ ಮಾಡ್ಕೊಂಡು ಹೋಗ್ಯಾರ. ಮಾಡ್ಕೊಂಡು ಹೋಗಿ ಇಲ್ಲಿ ಒಂದು ತಿಂಗಳಾಗ್ಯದ. ಡಿ ಸಿ ಅವ್ರ ನಾಲೆಜ್ಗೆ ತಂದೀವಿ ನಾವು ಮೊನ್ನೆ, ಸರ್ ಇದು ಹಿಂಗೆ ಹಿಂಗೆ ಆಗ್ಯದ ಅಂತ ಹೇಳಿದರೆ ಡಿ ಸಿ ಅವರು ಎ ಸಿ ಅವರಿಗೆ ತಹಸೀಲ್ದಾರ್ಗೆ ತಿಳಿಸ್ರಿ ಅಂದರು. ಮೊನ್ನೆ ನಾವು ಎ ಸಿಗೆ ತಹಸೀಲ್ದಾರ್ ಮುಖಾಂತರ ಅರ್ಜಿನೂ ಕೊಟ್ಟಿವಿ. ವಕ್ಫ್ ಅಧಿಕಾರಿ ನಿರ್ಲಕ್ಷ್ಯ ಧೋರಣೆ. ಇದೇ ರೀತಿಯಾಗಿ ಹೊಸ ಕಬ್ರಸ್ತಾನಲ್ಲಿ ಎರಡು ಎಕರೆ ಮುಸ್ಲಿಂ ಸಮಾಜದ ಹಣದಿಂದ ಖರೀದಿ ಮಾಡೀವಿ. ನಮ್ಮ ಸರ್ಕಾರದಿಂದ ದುಡ್ಡು ಬಂದಿಲ್ಲ ಯಾವುದೇ ಥರದ್ದು, ಅದು ಸಹ ಲೀಸಿಗೆ ಕೊಡಕತ್ಯಾರ. ಅದು ಅಭಿವೃದ್ಧಿ ಮಾಡಬೇಕೆಂಬುದು ಇಲ್ಲ. ಪಟ್ಟಣ ಪಂಚಾಯತಿಲಿದ್ದ ಕಂಪ ಕಂಪೌಂಡ್ ಸಲುವಾಗಿ ಹತ್ತು ಲಕ್ಷ ರೂಪಾಯಿ ಬಂದದ, ಅದು ಸಹ ಲೀಜು ಕೊಟ್ಟ ಸಂಬಂಧ ಈಗ ಕಾಮಗಾರಿ ನಿಲುಗಡೆ ಆಗ್ಯದ ನೋಡಿ ಸರ್.
ಮುನ್
ತಹಸೀಲ್ದಾರ್ ಮುಗ ಆಫೀಸ್ನಲ್ಲಿ ನಾವು ಧರಣಿ ಮಾಡಕತ್ತೀವಿ, ಸಮಸ್ತ ಮುಸ್ಲಿಮರು ಚರ್ಚೆ ಮಾಡಿ ಈ ರೀತಿ ನಮ್ಮದು ಐತೆ.
ಹ್ಞೂ ಇದು ಎಷ್ಟು ಎಷ್ಟು ವರ್ಷದಿಂದ ಇದೇ ಥರ ಇದೆ ಸರ್?
ಇದು ನಾವು ನನಗನ್ನಿಸಿದ ಮಟ್ಟಿಗೆ ಇದು ಇಪ್ಪತ್ತು ವರ್ಷಲಿಂದ ಹಿಂಗೆ ನಡೆಯಕತ್ತಿದೆ ಇದು.
ಹ್ಞೂ ಹ್ಞೂ
ಇವರು ವಕ್ಫ್ ಬೋರ್ಡ್ನವರು ಸ್ವಾಧೀನದಲ್ಲಿ ಇದೆ ಫಿರ್ದೋಸ್ ಮಸೀದಿ, ಅವರೇ ಬಾಡಿಗೆ ಎತ್ತರ ಏನು ಸರ್.
ಹಾಂ,
ಹಂಗಾಗಿ ಯಾರು ಹೇಳೋರಿಲ್ಲ ಕೇಳೋರಿಲ್ಲ. ನಮ್ಮ ಸಮಾಜದಲ್ಲಿ ಗುಂಪು
ಅಲ್ಲಿನೂ ಏನು ಗದ್ದೆ ಮಾಡ್ಯಾರ ಅಂತೇಳಿ ಸುದ್ದಿ.
ಗದ್ದೆ ಮಾಡ್ಯಾರಲ್ರಿ, ಗದ್ದೆ ಲೀಜಿಗೆ ಕೊಟ್ಟಾರ ವಕ್ಫ್ ಅಧಿಕಾರಿಗಳು ಸ ಇದ್ರಾಗ ಶಾಮೀಲಾಗಿ ಒತ್ತಡಕ್ಕೆ ಮಣ್ಯಾಕೈತಾರಂತೆ.
ಹ್ಞೂ ಹ್ಞೂ
ಅವ್ರು ಯಾರು ಹೆಸರು ಹೇಳಕ್ಕೆ ತಯಾರಿಲ್ಲ ಅಂತ ಹೇಳಕತ್ತಾರ. ಹೆಸರು ಹೇಳಿಲ್ಲ ಅಂದ್ರೆ ಹೆಂಗ್ರಿ ಖಬರಸ್ಥಾನ ಲೀಜು ಕೊಡೋದು ಎಲ್ಲೇನು ಆದೇನು? ಇದು ಜಾಸ್ತಿ ಜಾಸ್ತಿ ಡಿ ಸಿ ಅವರು ಇದ್ರ ಬಗ್ಗೆ ಗಮನ ಹರಿಸಿ, ಎ ಸಿ ತಹಶೀಲ್ದಾರ್ ಇವ್ರೂ ಸಹ ಗಮನ ಹರಿಸಿದ್ರೆ ತಪ್ಪಿಲ್ಲ. ಯಾಕಂದರೆ ಇದು ಮೂಲಭೂತ ಸೌಕರ್ಯದಲ್ಲಿ ಬರ್ತದೆ ಇದು ಕಬ್ರಸ್ಥಾನ. ಈ ರೀತಿ ಐತೆ, ನೀವೇ ನೋಡಿರಿ ಸ್ವಲ್ಪ, ನೀವು ನೋಡ್ಕೇರಿ ಸ್ವಲ್ಪ. ನಾನು
ಏ ಎಲ್ಲ ಮುಸಲ್ಮಾನರ ಮುಖಂಡರು ಒಗ್ಗಟ್ಟಿಗೆ ಅದಾರ, ತಾವು ಒಗ್ಗಟ್ಟಿಗೆ ಇದಾರೆ ಅಂತಂದು ಒಂದು ಸೈಡ್ ಇದ್ರ ಅಂತಂದು ಅವ್ರಿಗೆ ಅವ್ರದ್ದು ಆಪಾದನೆ ಇದೆ.
ನಾವು ನೋಡ್ರಿ ಈಗ ಅಪಾದಾನೆ ನೋಡ್ರಿ, ನಾವು ಮೂಲಭೂತ ಸೌಕರ್ಯದಲ್ಲಿ ಸ್ವಲ್ಪ ಮುಂದಕ್ಕಿವಿ. ಕೆಲವು ಜನ ನನಗೆ ಆಗ್ಬೇಕಪ್ಪ, ನಮಗೆ ದುಡಿಯೋ ತನಕ ನಮ್ಗೆ ಅದು ಇಲ್ಲ ಇದು ಇಲ್ಲ ಅಂಬೋರ್ನು ಅರ. ಸಮಾಜ ಅಂದಮೇಲೆ ಇರವೇ ಗುಂಪುಗಾರಿಕೆಗಳು. ಮೂಲಭೂತ ಸೌಕರ್ಯಗಳು ಏನಾವ ಸರ್ಕಾರಲಿದ್ದ ಏನು ಬರ್ತದ ಅದನ್ನು ನಾವು ಉಪಯೋಗ ಮಾಡ್ಕೊಂಡಿಲ್ಲ ಅಂದರೆ ನಾವು ಮುಸಲ್ಮಾನರು ಅಂದರೆ ತಪ್ಪಾಗ್ತದಂತ ನಂದು ಅನಿಸಿಕೆ. ಫಿರ್ದೋಸ್ ಮಸೀದಿಯಲ್ಲಿ ಅವರು ಈಗ ಒಂದು ಹದಿನೈದು ವರ್ಷಲಿದ್ದ ಅವರೇ ವಕ್ಫ್ ಬೋರ್ಡ್ನವ್ರ ಕಬ್ಜದಲ್ಲಿದೆ. ಈಗ ನೂರಾನಿ ಶಾದಿ ಮೈಲಿಂದ ಏನೈತೆ ಅಂದರೆ ಅದಕ್ಕೆ ಇಪ್ಪತ್ತು ಲಕ್ಷ ರೂಪಾಯಿ ಅನುದಾನ ಬಂದದ. ಮಸೀದಿಗೆ ನೂರಾನಿಗೆ ಇಪ್ಪತ್ತು ಲಕ್ಷ ರೂಪಾಯಿ ಅನುದಾನ ಬಂದದ. ಖೌಮಿಯಾ ಮದ್ರಸ ಅಂತೇಳಿ ಇಪ್ಪತ್ತು ಲಕ್ಷ ರೂಪಾಯಿ ಸರ್ಕಾರದ ಅನುದಾನ ಬಂದದ. ಅವೆಲ್ಲ ಏನು ಅನುದಾನ ಬಂದದ ಅದಕ್ಕೆ ಯಾವ್ಯಾವಕ್ಕೆ ಬಂದದ ಅದಕ್ಕೆ ಉಪಯೋಗ ಮಾಡಿ ಅದನ್ನ ಎಲ್ಲ ಚ ಕರೆಕ್ಟಾಗಿ ಕೆಲಸ ಮಾಡ್ಕೊಂಡು ಹೋದರೆ ಒಳ್ಳೆಯ ಅಭಿಪ್ರಾಯ ಸಮಾಜದಲ್ಲಿ ಅಂತ ನನ್ನ ಅನಿಸಿಕೆ. ಅಡಿಷ್ನಲ್ ಬಂದಿದ್ದು ಸರ್, ಈಗ ಲಿಸ್ಟಿನಲ್ಲಿ ಬಂದಿದ್ದು ಇಷ್ಟು ನನಗೆ ಗೊತ್ತಿದ್ದಿದ್ದು. ಆ ಮೊದಲು ಏನೇನು ತಂದಾರ ಅವರು ಸಂಬಂಧಪಟ್ಟ ಕಮಿಟಿಯವರು ಅವರಿಗೆ ಗೊತ್ತು. ಇದಂತೂ ಲಿಸ್ಟಿನಲ್ಲಿ ಬಂದಿದ್ದು ಸರ್ಕಾರದ ಸೀರಿಯಲ್ ನಂಬರ್ ಎಪ್ಪತ್ತೊಂದು, ಎಪ್ಪತ್ತೆರಡು, ಎಪ್ಪತ್ತ್ಮೂರರಲ್ಲಿ ಅದು ಅಲ್ಲಿ ಬೆಂಗಳೂರಲ್ಲಿದ್ದ ಆದೇಶದ ಪ್ರತಿ ನನ್ನ ಕೈಗೆ ಲಭ್ಯಿತ್ತು. ಆ ಪ್ರಕಾರ ನಾನು ನಿಮ್ಗೆ ಹೇಳಿಕೆ ಹೇಳೀನಿ. ನೂರಾನಿ ಮಸೀದಿ ಆಡಿಟ್ ಇಲ್ಲ, ಹದಿನೈದು ವರ್ಷಲಿದ್ದ ಆಡಿಟ್ ಇಲ್ಲ. ಅವ್ರಿಗೇನು ವಕ್ಫ್ ಬೋರ್ಡ್ನವ್ರದ್ದು ಹೆಂಗಾದಂದರೆ ಆನೆ ತೊಗಲ್ನವನು ಆಫೀಸರ್ಸ್ ಸಲೀಂ ಪಾಷಾ ಅಂಬೋರು, ಅವನೇನು ಹಂಗಾನ ಹಿಂಗಾನ ಅಂತ ಹೇಳ್ತಾರೆ. ಅದು ಏನಿಲ್ಲ, ಅದು ನನಗೇನು ಕಾಣಂಗಿಲ್ಲ. ಅಥವಾ ಏನು ಹಂಗಾನ ಹಿಂಗೆ ಮಾಡ್ತಾನೆ, ಶೂ ಮಂತ್ರ ಗಾಳಿ ಮಂತ್ರ ಮಾಡಿದರೆ ನಡೆಯೋದಲ್ಲ. ಇಲ್ಲೇ ನಿಮ್ಮ ಎದುರಿಗೆ ಬೇಲಿ ನೋಡ್ಕಿರಿ, ಅದು ಕರ್ಕೊಂಬರ್ರಿ, ಅದಕ್ಕೆ ಇದ್ರಾಗ ಒಗಸಮ್ಮ. ನಾವೇನು ಹೇಳೋದು ಬೇಡ, ನಾವು ಆತ ಆತ ಹಿಂಗಾನ ಹಂಗಾದ ಅನ್ನೋದು ಬೇಡ. ಆತನ್ನೇ ಕೊಂಡಾರ ನೋಡ್ಕೊಂಡು ಹೋಗಿಲ್ಲ. ಅಥವಾ ಒಂದು ಮುಸ್ಲಿಂ ಸಮಾಜದ ಆತ ವಫ್ ಅಧಿಕಾರಿ ಅನ್ನೋ ಆಗ್ಯಾನ ಏನು ಮಾಡಕತ್ತಾನ ನೋಡ್ರಿ, ನೀವೇ ನೋಡ್ರಿ, ಇದ್ರಾಗ ನೋಡ್ರಿ.
ಆಮೇಲೆ
ಲಾಭಾಂಶ ಬರೋ ಮಸೀದಿ ಅಂದರೆ ನೂರಾನಿ ಮಸೀದಿ ಒಂದೇ, ಫಿರ್ದೋಸ್ ಮಸೀದಿ ಎರಡು. ಇದು ಬರ್ತಕ್ಕಂಬುದು ಆದಾಯ ವಫ್ ಅಧಿಕಾರಿಗಳನ್ನೇ ತಗೊಂತಾರೆ. ವಕ್ಫ್ ಬೋರ್ಡ್ನಲ್ಲಿ ಅವರು ಇದರ ವಕ್ಫ್ ಅಧಿಕಾರಿಗಳು ಏನೇನೇನೇನು ಅಭಿವೃದ್ಧಿ ಇಲ್ಲ, ಅಭಿವೃದ್ಧಿಯಲ್ಲಿ ಅವರು ಶೂನ್ಯ ಶೂನ್ಯ, ಅದ್ರಾಗ ಏನಿಲ್ಲ.
ಅಭಿವೃದ್ಧಿ ಯಾವ ಥರ ಮಾಡ್ಯಾರ ಬೋರ್ಡ್ ಅಧಿಕಾರಿ ತಗೊಂತಾರಲ್ಲ. ಏನಾಗಲ್ಲ.
ಅವ್ರಿಗೆ ಏನಾನ ಅನುದಾನ ಕೇಳಿದರೆ ಅನುದಾನ ಇಲ್ಲ ಅಂತಾರೆ. ಸರ್ಕಾರ ಲಕ್ಷ ಕೋಟಿಗಟ್ಟಲೆ ಒಂದು ತಾಸಿಗೆ ರೊಕ್ಕ ಕೊಡ್ತದೆ ಸಮಾಜಕ್ಕೆ, ಎಲ್ಲ ಎಲ್ಲ ಇಲಾಖೆಯವರಿಗೆ. ಅವ್ರು ರೊಕ್ಕನೇ ಇಲ್ಲ ಅಂತಾರೆ. ಇದಕ್ಕೆ ಸುಣ್ಣ ಬಣ್ಣ ಹೊಡ್ಸ್ರಿ ಅಂತ ಹೇಳಕ್ಕೆ ಸುಮಾರು ಆರು ವರ್ಷ ಆಯಿತು, ಇಲ್ಲಿ ತನಕ ಒಂದು ಸಲ ಹೊಡ್ಸಿಲ್ಲ. ಇನ್ನೂ ಒಂದು ತಮ್ಮ ನಾಲೆಜ್ನಾಗಿರಲಿ, ಹಳೇದು ತೊಂಬತ್ತು ವರ್ಷ ಆಗ್ಯದ ಏನೋ ತೊಂಬತ್ತೈದು ವರ್ಷ ಆಗ್ಯದ ಇದು ಹಳೆ ಈದ್ಗಾ, ಅದ್ರೂ ಇದೇ ಟೈಪ್ನಲ್ಲಿ ಇದೆ. ಅದು ಎಷ್ಟಿದೆ ಏನಿದೆ ತಗೊಂಡ್ಬರ್ರಿ ಆ ಎಲ್ಲ ಡಾಕ್ಯುಮೆಂಟ್ಸ್ ಅಂದರೆ ವಕ್ಫ್ ಅಧಿಕಾರಿಗಳು ಆ ಕಡೆಗೆ ಪಯಾನ ಹುಡುಕಿ ಕೊಟ್ಟವರಿಗೆ ಒಂದು ಲಕ್ಷ ರೂಪಾಯಿ ಬಹುಮಾನ ಅಂಬಂಗೆ ಇದು ಘೋಷಣೆ ಮಾಡಬೇಕಾಗ್ಯದ ನಾವು ವಕ್ಫ್ ಅಧಿಕಾರಿಗಳಿಗೆ.
ತಮ್ಮ ಹೆಸರು?
ನಮ್ಮ ಹೆಸರು ಎಮ್ ಡಿ ಹುಸೇನ್ ಸಿರವಾರ್, ಮುಸ್ಲಿಂ ಸಮಾಜದ ಮುಖಂಡರು ನಾವು.